ಎರಡನೇದಾಗಿ ಸುತ್ತಮುತ್ತ ಇರ್ತಕ್ಕಂಥ ನಮ್ಮ ಎಮ್ ಎಲ್ ಎಗಳಾಗಲಿ, ಎಂ ಪಿಗಳಾಗಲಿ, ಕಾರ್ಪೊರೇಟರ್ಗಳಾಗಲಿ ಧಿಕ್ಕಾರ ಅಂದ್ಬಿಟ್ಟು ಹೇಳ್ಬಿಡ್ಕೊ ಹೋಗ್ತೀನಿ. ಧೈರ್ಯವಾಗಿ ಹೇಳ್ತಾ ಇದ್ದೀನಿ ಈ ವಿಷಯದಲ್ಲಿ. ಪ್ರತಾಪ್ ಸಿಂಹಂಗೆ ಇಲ್ಲಿರೋ ಹಿಂದೂಗಳ ಬಗ್ಗೆ ಕಾಳಜಿ ಇದೆ. ಕರ್ನಾಟಕದ ಯಾವ ಮೂಲೆ ಇದೆ ಹಿಂದೂಗಳ ಬಗ್ಗೆ ಕಾಳಜಿ ಇದೆ. ಅವ್ರಿಗೇನಾದ್ರು ತೊಂದರೆ ಆದರೆ ಒಂದು ಸಾಂತ್ವನ ಹೇಳೋದಾಗ್ಲಿ, ಫೋನ್ ಮಾಡಿ ಮಾತಾಡೋದಾಗ್ಲಿ ಎಲ್ಲ ಮಾಡಿದ್ದಾರೆ. ಅಕ್ಕಪಕ್ಕ ಇರ್ತಕ್ಕಂಥ ಕಾರ್ಪೊರೇಟರ್ಗಳಿಗೆ ಆ ಸೌಜನ್ಯನೂ ಇಲ್ಲ.
ತುಂಬಾ ಅಡಿಬಡಿಯಲ್ಲಿ ಒಬ್ಬ ಅಬ್ದುಲ್ ರಜಾಕ್ ಅಂತ ಒಬ್ಬ ವ್ಯಕ್ತಿ ಟಿವಿ ಟಿವಿ ಮಾಧ್ಯಮಗಳಲ್ಲಿ ಬಂದು ಕೂತ್ಕೊಂಡು ಸಾವಿರಾರು ಮಾತುಗಳನ್ನ ಹರಿಬಿಡ್ತಾರೆ. ಆದ್ರೆ ನಿನ್ನೆ ರಾತ್ರಿ ಬಂದು ಅವ್ರಿಗೆ ಸಂಬಂಧನೇ ಇಲ್ಲದೆ ಇರ್ತಕ್ಕಂಥ ಜಾಗದಲ್ಲಿ ಬಂದು ನಮ್ಮ ಆ, ಆಗಿರ್ತಕ್ಕಂಥ ಘಟನೆ ಬಗ್ಗೆ ಕಾಂಪ್ರಮೈಸ್ ಮಾತಾಡ್ಲಿಕ್ಕೆ ಬರ್ತಾನೆ ಅಂದ್ರೆ ಅವನು ಯಾರಲ್ಲಿ ಬರ್ಲಿಕ್ಕೆ ಅಂತ ನಾವು ಇವತ್ತು ಪ್ರಶ್ನೆ ಮಾಡಬೇಕು.
ಇಂದು ಯೋಚನೆ ಮಾಡಬೇಕು. ನಾವಿವಾಗ ಎನ್ ಎಂಥ ಸಂದರ್ಭದಲ್ಲಿದ್ದೀವಿ, ನಾವು ಇನ್ನಾದ್ರೂ ಸಹ ಒಗ್ಗಟ್ಟಾಗಬೇಕು. ನಾವು ಸಂಘಟಿತರಾದರೆ ಮಾತ್ರ ನಾವು ಈ ದೇಶದಲ್ಲಿ ಬದುಕೋದಿಕ್ಕೆ ಸಾಧ್ಯ.
ಅಬ್ದುಲ್ ರಜಾಕ್ ಏನಂತ ಹೇಳ್ತಾ ಇದ್ದೀವಿ ಇವತ್ತು ಮೀಡಿಯಾಯಿಂದ ನಿಮಗೆ ದಯವಿಟ್ಟು ಎಲ್ಲ ಮೀಡಿಯಾದವ್ರನ್ನ ಈ ವ್ಯಕ್ತಿನ ಬಹಿಷ್ಕಾರ ಹಾಕಿ.
ಈಗಿಂತ್ರ ಅಲ್ಲ, ಸಾವಿರಾರು ತಲೆಮಾರಿಯಂತ್ರ ಈ ಥರ ಆಕ್ರಮಣ ಆಗ್ತಿದೆ. ಅಂದರೂ ಹಿಂದುತ್ವ ಕುಗ್ಗಕ್ಕೆ ನಾವು ಬಿಡಲ್ಲ. ಬೆ ಇದು ಹಿಂದುತ್ವ ಕುಗ್ಗೋಗೂ ಕುಗ್ಗೋದೂ ಇಲ್ಲ. ಅದಕ್ಕೆ ಇದಕ್ಕೆ ಹಿಂದೂ ಮೇಲೆ ಸವಾ ಆಗುತ್ತಿರೋ ಆಕ್ರಮಣಕ್ಕೆ ಎದುರು ಸವಾಲು ಕೊಡ್ಬೇಕಂದ್ರೆ ಎಲ್ಲ ಹಿಂದೂಗಳು ಒಗ್ಗಟ್ಟಾಗ್ಬೇಕು. ಎಲ್ಲ ಮನೆಯಂತ್ರನು ಜೀಜಾಬಾಯಿ ಬರ್ಬೇಕು, ಎಲ್ಲ ಮನೆಯಂತ್ರನು ಶಿವಾಜಿ ಹುಟ್ಟಬೇಕು. ಅಂದ್ರೆ ನಾವು ಈ ಜಿಹಾದಿ ಮನಸ್ಥಿತಿ ಒಳಗೆ ಇರ್ತೇವಲ್ಲ ಅಂಥವ್ರನ್ನೆಲ್ಲ ನುಗ್ಗ ಅವ್ರನ್ನ ಸದೆ ಬಡಿಯಾಕ ನಮ್ಗೆ ಆಗ್ತೈತಿ. ಎಲ್ಲ ಹಿಂದೂಗಳು ಒಗ್ಗಟ್ಟಾಗ್ಬೇಕು. ಇನ್ಮೇಲೆ ನಮ್ಮ ಒಗ್ಗಟ್ಟೇ ಈ ಥರದ ಕೃತ್ಯಗಳಿಗೆ ಎದುರೇಟು ಕೊಟ್ಟಂಗೆ ಆಗ್ತದೆ. ಅದಕ್ಕೆ ಎಲ್ಲರೂ ಒಗ್ಗಟ್ಟಾಗೋಣ. ಹಿಂದೂ ನಾ ಜಾತಿ ಒಳಗೆ ಮನೆ ಹರಡೋದು ಬೇಡ, ಮನೆ ಒಳಗೆ ಇಟ್ಕೋಣ ಅದನ್ನೆಲ್ಲ ಆಚಾರ ಪದ್ಧತಿ ಅವೆಲ್ಲ ಮನೆಯೊಳಗೆ. ಹೊರಗೆ ಬಂದ ಕೂಡ ನಾವೆಲ್ಲ ಹಿಂದೂ ಆಗಿರೋಣ. ನಾವೆಲ್ಲ ಹಿಂದೂ, ನಾವೆಲ್ಲ ಒಂದು, ನಾವೆಲ್ಲ ಬಂಧು ಆಗಿರೋಣ. ಜೈ ಶ್ರೀರಾಮ್.
ಜೈ ಶ್ರೀರಾಮ್. ಮೊದಲನೇದಾಗಿ ನಾವು ನೋಡ್ತಾ ಇದ್ದೀವಿ, ಈ ನಡುವೆ ಸುಮಾರು ಹಿಂದೂ ಧರ್ಮದ ಅಂಗಡಿಗಳ ಮೇಲೆ ಹಾಗೂ ಏನು ಮನೆಗಳ ಮೇಲೆ, ನಾವು ಸ್ಟೇಷನ್ಗಳ ಮೇಲೆ ಕೂಡ ದಾಳಿಯಾಗಿರ್ತಕ್ಕಂಥದ್ದು ನೋಡ್ಬೋದು. ಇದು ಕೇವಲ ಒಂದೇ ಧರ್ಮದವರಾದಂಥ ಇಸ್ಲಾಮಿಕ್ ಧರ್ಮದವರಾದಂಥ ಮುಸಲ್ಮಾನರ ದಾಳಿಗಳು ಮಾತ್ರ ಆಗ್ತಾ ಬರ್ತಾ ಇದೆ. ಹಿಂದೂ ಬಾಂಧವರೇ, ಇವತ್ತು ತುಂಬಾ ತಡ ಆಗಿದೆ. ಈಗ ನಾವು ಇನ್ನ ಎಚ್ಚೆತ್ಕೊಂಡ್ದೆ ಇನ್ನ ನಾವು ನಿದ್ರಾಸ್ಥ ಸ್ಥಿತಿಯಲ್ಲಿದ್ರೆ ನಮಗೆ ತುಂಬಾ ಮುಂದಿನ ದಿನಗಳಲ್ಲಿ ಹಿಂದೂಗಳು ಅಂತ ಹೇಳ್ಕೊಳ್ಳೋದಕ್ಕಲ್ಲ, ನಾವು ಆಚರಣೆಗಳು ಕೂಡ ಮಾಡಲಿಕ್ಕೆ ಅವಕಾಶ ಇರಲ್ಲ. ಹಾಗೆ ಮುಂದಿನ ತಲೆಮಾರುಗಳಿಗೆ ನಾವೇನು ಇವತ್ತಿನ ದಿವಸ ಆಸ್ತಿಗಳನ್ನ ಮಾಡಿ ಇಡ್ತಾ ಇದೀವಿ, ಅದು ನಮ್ಮ ಸಂಪ್ರದಾಯದಂತೆ ಅವ್ರು ಆಚರಿಸ್ಬೇಕು ಅಂತ ಅಂದ್ರೆ ನಾವು ಇವತ್ತಿನ ದಿವಸ ಎಲ್ಲ ಅಕ್ಕಪಕ್ಕದ ಮನೆಗಳಾಗಿರ್ಬೋದು, ಯಾವುದೇ ಒಬ್ಬ ಹಿಂದೂಗೆ ಈ ರೀತಿ ಘಟನೆ ಆದಂಥ ಸಂದರ್ಭದಲ್ಲಿ ನಾವು ಅವರ ಜೊತೆಯಲ್ಲಿ ನಿಲ್ತಕ್ಕಂಥ ಕೆಲಸ ಮಾಡಬೇಕು, ಇದನ್ನ ಖಂಡಿಸ್ಬೇಕು ಅಂತ ಹೇಳಿ ನಾವು ಹೇಳ್ತೀವಿ. ಇದೇ ರೀತಿ ಇವಾಗ ಮೊನ್ನೆ ಏನು ಇಲ್ಲಿ ನಮ್ಮ ಬನಶಂಕರಿ ದೇವಸ್ಥಾನದ ಹಿಂದೆ ಈಗ ಘಟನೆ ಏನಾಗಿದೆ, ನಮ್ಮ ಶಿವಕುಮಾರ್ ಅವರ ಮನೆ ಮೇಲೆ ಏನ್ ದಾಳಿಯಾಗಿದೆ ಅದು ಕೇವಲ ನಾವು ಯೋಚನೆ ಮಾಡ್ಬೇಕು, ಕ್ಷುಲ್ಲಕ ಕಾರಣ ಏನಂದ್ರೆ ಅವ್ರು ಹೇಳ್ತಾರೆ, ನಮ್ಮ ಮನೆ ಮುಂದೆ ಮಕ್ಕಳು ಇವತ್ತು ಹೋಲಿ ಹಬ್ಬ ಇದೆ, ಆಟ ಆಡ್ತಾರೆ, ಹಾಗಾಗಿ ಆಟೋನ ತೆರವು ಮಾಡು ಅಂತ ಹೇಳಿ ಹೇಳ್ತಕ್ಕಂಥ ಒಂದೇ ಒಂದು ಕಾರಣಕ್ಕೆ ಅವರ ಮೇಲೆ ಕೇವಲ ಎರಡು ಎರಡರಿಂದ ಐದು ನಿಮಿಷದ ಒಳಗೆ ಓಡಿ ಹೋಗಿ ಒಂದು ಸುಮಾರು ಸಾ ನೂರಾರು ಜನಗಳನ್ನ ಕರೆತಂದು ಅವರ ಮನೆ ಮೇಲೆ ದಾಳಿಯನ್ನ ಮಾಡ್ತಾರೆ ಅಂದ್ರೆ ನಾವು ಯೋಚನೆ ಮಾಡ್ಬೇಕು, ಇದು ಒಂದು ನಿಯೋಜಿತ ದಾಳಿನೇ ಅಂತ ನಾವು ಯೋಚನೆ ಮಾಡ್ಬೇಕಾಗತ್ತೆ. ಯಾಕೆಂದ್ರೆ ಶಿವಕುಮಾರ್ ಅವರು ಅಪ್ಪಟ ಹಿಂದುತ್ವದ ಹಿಂದೂ ಹಿಂದುತ್ವವಾದಿ ಅಂತ ನಮ್ಗೆ ಅವರ ಪ್ರತಿಯೊಂದು ಕಣಕಣದಲ್ಲೂ ಕಾಣಬರುತ್ತೆ. ಅದ ಅವರು ಅವರ ಮನೆಯ ಮೇಲೆ ಒಂದು ಭಗವದ್ಧ್ವಜವನ್ನ ಆರಿಸ್ತಕ್ಕಂಥ ಒಂದೇ ಒಂದು ಕಾರಣಕ್ಕೋಸ್ಕರ ಅವರ ಮೇಲೆ ನಿಯೋಜಿತವಾಗಿ ಇದು ದಾಳಿ ಆಗಿರ್ತಕ್ಕಂಥದ್ದು ಅಂತ ಅವರು ತಿಳಿಸ್ತಾ ಇದ್ದಾರೆ ಇವತ್ತಿನ ದಿವಸ. ಅದಲ್ಲದೆ ಏನಾಗಿದೆ ಅಂದ್ರೆ ಅವರ ಮಹಿಳೆಯರು ಅಂತ ಕೂಡ ಗಮನಿಸದೆ, ಈಗ ನಾನು ಪ್ರಶ್ನೆ ಮಾಡ್ತಕ್ಕಂಥದ್ದು ಒಂದೇ ಒಂದು ವಿಚಾರ ಏನಂದ್ರೆ, ಮಹಿಳೆಯರು ಅಂತ ಗಮನಿಸದೆ ಮಹಿಳೆಯರ ಮೇಲೆ ಗಂಡಸರ ಒಂದು ದಬ್ಬಾಳಿಕೆ ಆಗಿದೆ ಹಾಗೂ ಅವರ ಮೇಲೆ ದಾಳಿ ಕೂಡ ಆಗಿದೆ. ಅವರ ಮಾಂಗಲ್ಯಕ್ಕೆ ಕೈ ಹಾಕ್ತಕ್ಕಂಥ ಕೆಲಸ ಮಾಡಿದ್ದಾರೆ ಅಂದ್ರೆ ಎಲ್ಲಿ ಎಲ್ಲಿ ಎಲ್ಲಿದ್ದಾರೆ ನಮ್ಮ ಮಹಿಳಾ ಸಮಾಜದ ಮಹಿಳಾ ಅವರು ಏನು ಅವರ ಸಂಘ ಸಂಘಟನೆಗಳು ಎಲ್ಲಿದ್ದಾರೆ? ನಾವಿವತ್ತು ಪ್ರಶ್ನೆ ಮಾಡ್ಬೇಕು ಅದನ್ನ. ಇಲ್ಲಿ ಸ್ಥಳೀಯ ಸಂಸದರು ಎಲ್ಲೋಗಿದ್ದಾರೆ? ಎಲೆಕ್ಷನ್ ಟೈಮ್ ಅಂತ ಮಾತ್ರನೇ ನಾವು ಕಾರ್ಯಕರ್ತರು ನೆನಪಾಗ್ತಾರ? ಈಗ ಇಲ್ಲಿರ್ತಕ್ಕಂಥ ಸಂಸದರು ಯಾಕೆ ಅವ್ರನ್ನ ಭೇಟಿ ಮಾಡಿಲ್ಲ? ಇನ್ನ ರಾತ್ರಿ ಕಂಪ್ಲೇಂಟ್ ಕೊಟ್ಟು ಅವರು ಆಸ್ಪತ್ರೆಗೆ ದಾಖಲಾಗ್ತಾರೆ. ತುಂಬಾ ಅಡಿಬಡಿಯಲ್ಲಿ ಒಬ್ಬ ಅಬ್ದುಲ್ ರಜಾಕ್ ಅಂತ ಒಬ್ಬ ವ್ಯಕ್ತಿ ಟಿವಿ ಟಿವಿ ಮಾಧ್ಯಮಗಳಲ್ಲಿ ಬಂದು ಕೂತ್ಕೊಂಡು ಸಾವಿರಾರು ಮಾತುಗಳನ್ನ ಹರಿಬಿಡ್ತಾರೆ. ಆದ್ರೆ ನಿನ್ನೆ ರಾತ್ರಿ ಬಂದು ಅವ್ರಿಗೆ ಸಂಬಂಧನೇ ಇಲ್ಲದೆ ಇರ್ತಕ್ಕಂಥ ಜಾಗದಲ್ಲಿ ಬಂದು ನಮ್ಮ ಆ, ಆಗಿರ್ತಕ್ಕಂಥ ಘಟನೆ ಬಗ್ಗೆ ಕಾಂಪ್ರಮೈಸ್ ಮಾತಾಡ್ಲಿಕ್ಕೆ ಬರ್ತಾನೆ ಅಂದ್ರೆ ಅವನು ಯಾರಲ್ಲಿ ಬರ್ಲಿಕ್ಕೆ ಅಂತ ನಾವು ಇವತ್ತು ಪ್ರಶ್ನೆ ಮಾಡ್ಬೇಕು. ಅವನಿಗೆ ಯಾವ ರೀತಿ ಹಕ್ಕಿದೆ? ಯಾರು ಅವರು ಬಂದಿರ್ತಕ್ಕಂಥ ಗಲಾಟೆ ಮಾಡಿರ್ತಕ್ಕಂಥ ವ್ಯಕ್ತಿಗಳು ಅವರ ಅಣ್ಣ ತಮ್ಮಂದಿರೆ ಅಥವಾ ಅವರ ಸಹೋದರರ ಅವರ ಮನೆಯವರ ಯಾರಾದ್ರು ಆಗಿದ್ದಾಗ ಮಾತ್ರ ತಾನೇ ಅವರು ಬರ್ಬೋದು. ಅವ್ರಿಗೆ ಗೊ- ಸಂಬಂಧನೇ ಇರ್ತಕ್ಕಂಥ ಇಲ್ಲದೆ ಇರ್ತಕ್ಕಂಥ ಸ್ಥಳಕ್ಕೆ ಬಂದು ಅವರು ಕಾಂಪ್ರಮೈಸ್ ಮಾತಾಡ್ತಾರೆ ಅಂದ್ರೆ, ಅದು ಅಲ್ದಿರ ಹಾಸ್ಪಿಟ್ಲ್ಗೆ ದಾಖಲಾಗಿದ್ದ ಎಲ್ಲ ಮನೆ ಮನೆಯ ಮಂದಿಗಳನ್ನ ತುಂಬಾ ತುರಾತುರಿಯಲ್ಲಿ ಅವ್ರನ್ನ ಡಿಸ್ಚಾರ್ಜ್ ಮಾಡಿ ಅವರ ಬಿಲ್ಲನ್ನು ಸಹ ಇವರು ಯಾರೋ ಒಬ್ರು ಕಟ್ತಾರೆ ಅಂದ್ರೆ ನಾವು ಇದನ್ನ ಯೋಚನೆ ಮಾಡ್ಲೇಬೇಕು. ಇದು ನಿಯೋಜಿತವಾಗಿ ಆಗಿರ್ತಕ್ಕಂಥ ಒಂದು ದಾಳಿ ಅಂತ ನಾವು ಇವತ್ತು ಯೋಚನೆ ಮಾಡ್ಬೇಕು. ಇದ್ರ ಮೂಲಕ ನಾವೇನ್ ಇವತ್ತು ಕೇಳ್ಕೊಂತೀವಿ ಅಂದ್ರೆ, ಎಲ್ಲಾ ಹಿಂದೂ ಬಾಂಧವರು ಅವರವರ ಜಾತಿ ಭೇದ ಎಲ್ಲವನ್ನು ಬಿಟ್ಟು ಯಾವುದೇ ಪಕ್ಷದವರಾಗಿರ್ರಿ ಅಥವಾ ಯಾವುದೇ ಜಾತಿಯವರಾಗಿದ್ರು ಸಹ ಅದನ್ನೆಲ್ಲ ಬದಿಗಿಟ್ಟು ನಾವೆಲ್ಲ ಹಿಂದೂ ಅಂತ ಹೇಳಿ ನಾವೆಲ್ಲ ಇವತ್ತು ನಾವೊಬ್ಬ ಹಿಂದುವಿನ ಆ, ಜೊತೆಯಲ್ಲಿ ನಿಲ್ಬೇಕು. ಹಾಗೂ ನಾವು ಇದನ್ನ ಇಲ್ಲಿಗೆ ನಾವು ಮರೆತು ಇದನ್ನ ಯಾವುದೋ ಒಂದು ಗಲಾಟೆ ಆಯ್ತು ಅದಾಯ್ತು ಇನ್ನೊಂದ್ ಎರಡು ದಿವಸಕ್ಕೆ ಮರೆತು ಅದನ್ನ ಬಿಟ್ಟು ಬಿಡು ನಮ್ಮ ದಿನನಿತ್ಯ ಕೆಲಸ ನೋಡೋಣ ಅಂತ ನಾವು ಇವತ್ತು ಮೈ ಮರೆತ್ರೆ ನಾಳೆಗಳು ಒಗ್ಗಟ್ಟಾಗ್ಬೇಕು ಮತ್ತು ಎಲ್ಲರೂ ಜೊತೆಗೂಡ್ಬೇಕು ಅಂತೇಳಿ ನಾವು ಇವತ್ತಿನ ದಿವಸ ಕೇಳ್ಕೊಳ್ತೀವಿ. ಜೈ ಶ್ರೀ.
ನಮಸ್ತೆ. ಇವತ್ತೊಂದು ನಡೆದಿರ್ತಕ್ಕಂಥ ಶೋಚನೀಯ ಸ್ಥಿತಿ ಹಿಂದೂಗಳ ಪಾಲಿಗೆ ಇವತ್ತು ಒಂದು ದುಸ್ ಏನು ಕೆಟ್ಟ ದಿನ ಅಂತ ಹೇಳ್ಕೋಬೋದು. ಮೊದಲನೇದಾಗಿ ನಮ್ಮ ಹಿಂದೂಲಿ ಪ್ರತಾಪ್ ಸಿಂಹ ಅವರಿಗೆ ಅಭಿನಂದನೆ ಸಲ್ಲಿಸ್ತೀನಿ. ಯಾವುದೋ ಕ್ಷೇತ್ರದಲ್ಲಿ ಇದ್ಕೊಂಡು ಅವರು ಇಲ್ಲಿ ನೊಂದಿರ್ತಕ್ಕಂಥವ್ರಿಗೆ ಒಂದು ಸಾಂತ್ವನ ಹೇಳೋ ಒಂದು ಪ್ರಯತ್ನ ಕೂಡ ಮಾಡಿದ್ದಾರೆ. ಎರಡನೇದಾಗಿ ಸುತ್ತಮುತ್ತ ಇರ್ತಕ್ಕಂಥ ನಮ್ಮ ಎಮ್ ಎಲ್ ಎಗಳಾಗಲಿ, ಎಂ ಪಿಗಳಾಗಲಿ, ಕಾರ್ಪೊರೇಟರ್ಗಳಾಗಲಿ ಧಿಕ್ಕಾರ ಅಂದ್ಬಿಟ್ಟು ಹೇಳ್ಬಿಡ್ಕು ಹೋಗ್ತೀನಿ. ಧೈರ್ಯವಾಗಿ ಹೇಳ್ತಾ ಇದ್ದೀನಿ ಈ ವಿಷಯದಲ್ಲಿ. ಪ್ರತಾಪ್ ಸಿಂಹಂಗೆ ಇಲ್ಲಿರೋ ಹಿಂದೂಗಳ ಬಗ್ಗೆ ಕಾಳಜಿ ಇದೆ. ಕರ್ನಾಟಕದ ಯಾವ ಮೂಲೆ ಇದೆ ಹಿಂದೂಗಳ ಬಗ್ಗೆ ಕಾಳಜಿ ಇದೆ. ಅವ್ರಿಗೇನಾದ್ರು ತೊಂದರೆ ಆದರೆ ಒಂದು ಸಾಂತ್ವನ ಹೇಳೋದಾಗ್ಲಿ, ಫೋನ್ ಮಾಡಿ ಮಾತಾಡೋದಾಗ್ಲಿ ಎಲ್ಲ ಮಾಡಿದ್ದಾರೆ. ಅಕ್ಕಪಕ್ಕ ಇರ್ತಕ್ಕಂಥ ಕಾರ್ಪೊರೇಟರ್ಗಳಿಗೆ ಆ ಸೌಜನ್ಯನೂ ಇಲ್ಲ. ಅವ್ರಿಗೆ ಹಾಕಿರ್ತಕ್ಕಂಥ ಹಲ್ಲೆ ಏನು ಗೊತ್ತೇನ್ರಿ, ಒಂದು ಹೆಣ್ಮಗು ಮೇಲೆ, ಪಾಪ ಅಲ್ಲಿರ್ತಕ್ಕಂಥ ಚಿಕ್ಕ ಮಕ್ಳ ಮೇಲೆ ಇವತ್ತು ದೌರ್ಜನ್ಯ ಎಸಗಿದ್ದಾರೆ, ಅವ್ರ ತಾಲಿ ಕಿತ್ತಿದ್ದಾರೆ ಅಂತ ಅಂದ್ರೆ ಇವ್ರ ನಾಯಿ ಬುದ್ಧಿ ಇನ್ನು ಎಷ್ಟರ ಮಟ್ಟಿಗೆ ಇರ್ಬೋದು ಅಂದ್ಬಿಟ್ಟು ನಾನು ಹೇಳ್ತೀನಿ ಇವತ್ತು. ಅಲ್ಲ, ಇವ್ರ ಜನ್ಮಕ್ಕಷ್ಟು ಬೆಂಕಿ ಹಾಕ ಚಿಕ್ಕ ಚಿಕ್ಕ ಮಕ್ಳ ಮೇಲೆಲ್ಲ ಹೋಗಿ ಹಲ್ಲೆ ಮಾಡ್ತಾರಲ್ಲ ಇಂಥ ಜಿಹಾದಿ ನನ್ನ ಮಕ್ಳುಗಳು, ಇವ್ರು ಯಾವ ಥರ ಹೊಡಿಬೇಕು ಹೇಳಿ ಒಂದ್ಸಲ ನೀವು ಇವಾಗ. ಹಾಗೆ ನಾವು ಇವತ್ತು ಬಜರಂಗ ದಳದವರಾಗ್ಲಿ, ಹಿಂದೂ ಕಾರ್ಯಕರ್ತರಾಗಲಿ ಅವ್ರ ಮನೆ ಹತ್ರ ಹೋಗಿ ಸುಖೇಶ್ ಕುಮಾರ್ ಅವ್ರಿಗೆ ಧೈರ್ಯ ತುಂಬಿ ಹೇಳಿ ಬಂದಿದ್ದೀನಿ. ಇನ್ನು ಮೂರನೇ ಘಟನೆ, ಈ ವಾರದಲ್ಲಿ ಮೂರನೇ ಘಟನೆ ನಡೀತಾ ಇರೋದು. ಒಂದು ನಗರಪೇಟೆ, ಇನ್ನೊಂದು ಬೆಟ್ಟದಾಸ್ಪುರ, ಇನ್ನೊಂದು ಬನಶಂಕರಿ ದೇವಾಲಯ ಹಿಂದೆ ಇರ್ತಕ್ಕಂಥ ಒಂದು ಭಗವಾನ್ ಧ್ವಜ ಮನೆ ಮೇಲ್ಗಡೆ ಕಟ್ಟವ್ರೆ ಅಂತ ಅಂದ್ಬಿಟ್ಟು ಅದನ್ನ ಸಹಿಸಕ್ಕಾಗೋದಿಲ್ಲ ಅಂತ ಅಂದ್ರೆ ನಿಮ್ಮ ಮನಸ್ಥಿತಿ ಜಿಹಾದಿಗಳೇ ನಾಯಿಗಿಂತ ಕಡೆಯಾಗಿ ಹೋಗ್ಬಿಟ್ಟಿದೆ ಎಂಬುದು ನಾನು ಹೇಳ್ತೀನಿ. ಇನ್ನೊಂದು ಇನ್ನೊಂದು ಮಾತು ಎಚ್ಚರಿಕೆ ಇರಲಿ. ಅಬ್ದುಲ್ ರಜಾಕ್ ಏನಂತ ಹೇಳ್ತಾ ಇದ್ದೀವಿ ಇವತ್ತು ಮೀಡಿಯಾಯಿಂದ ನಿಮಗೆ ದಯವಿಟ್ಟು ಎಲ್ಲ ಮೀಡಿಯಾದವ್ರನ್ನ ಈ ವ್ಯಕ್ತಿನ ಬಹಿಷ್ಕಾರ ಹಾಕಿ ಬಂದು ಗಾಯಾಳುಗಳಿಗೆ ಸಾಂತ್ವನ ಹೇಳಬಿಟ್ಬಿಟ್ಟು ನಿಮ್ಮ ಜೊತೆ ನಾನು ಇದ್ದೀನಿ, ಅನ್ಯಾಯ ಆಗಿದೆ, ನಮ್ಗೆ ಖಂಡಿಸ್ತೀನಿ ಅಂತ ಹೇಳಬಿಟ್ಬಿಟ್ಟು ಕೇಸ್ ವಾಪಸ್ ತಗೊಳ್ಳಿ ಅಂತ ಅಂದ್ಬಿಟ್ಟು ಹೇಳ್ತಾರೆ. ಇಂಥ ಅಯ್ಯೋ ಅಯೋಗ್ಯ ಇವನು, ಇವನು ಯಾವ ಹಿಂದೂ ಏನು ಮುಸ್ಲಿಂ ಮುಖಂಡ ಅಂತ ಹೇಳ್ಬೇಕು ಇವತ್ತು. ಎಲ್ಲ ಮೀಡಿಯಾದವರು, ಎಲ್ಲ ಸೋಷಿಯಲ್ ಮೀಡಿಯಾದವರು ಕೂಡ ಇವನ್ನ ಬಹಿಷ್ಕಾರ ಮಾಡಿ ಮೂಲೆಗೆ ಹಾಕ್ಬೇಕು ಅಂತ ಹೇಳ್ತಾ ಇದ್ದೀನಿ. ಇದ್ರ ಪರಿಣಾಮ ಮುಂದೆ ಎದುರಿಸ್ಬೇಕಾಗುತ್ತೆ. ಜೈ ಶ್ರೀರಾಮ್. ಈ ಮಾತು ಇಲ್ಲಿಗೆ ಮುಗಿಸ್ತೀನಿ.
ಘಟನೆ ಈಗಾಗಲೇ ನಾವೆಲ್ಲ ನೋಡಿರ್ಬೋದು, ಏನು ಮಾಧ್ಯಮಗಳಲ್ಲಿ ಬೆಳಗ್ಗೆಯಿಂದಲೂ ಸಹ ಪ್ರಸಾರವಾಗ್ತಾ ಇರ್ತಕ್ಕಂಥದ್ದು. ಒಂದು ಹಿಂದೂ ಕುಟುಂಬದ ಮೇಲೆ ಸುಮಾರು ಇನ್ನೂರಕ್ಕೂ ಹೆಚ್ಚು ಅನ್ಯಧರ್ಮೀಯರು ದಾಳಿ ಮಾಡಿರ್ತಕ್ಕಂಥದ್ದು. ನಾವೆಲ್ಲ ಈ ಹಿಂದೆ ಕೇಳ್ತಾ ಇದ್ವಿ, ಎಲ್ಲೋ ಪಾಕಿಸ್ತಾನದಲ್ಲಿ ಹಿಂದೂಗಳ ಮೇಲೆ ದಾಳಿಯಾಗಿದೆ ಅಂತೇಳಿ. ಕಾಲಕ್ರಮೇಣವಾಗಿ ಜಮ್ಮು ಕಾಶ್ಮೀರದಲ್ಲಿ ಹಿಂದೂಗಳ ಮೇಲೆ ದಾಳಿ ಆಗಿದೆ ಅಂತ ಕೇಳ್ತಾ ಇದ್ವಿ. ಅದಾದ ನಂತರ ಇತ್ತೀಚಿನ ದಿನಗಳಲ್ಲಿ ಏನು ಪಶ್ಚಿಮ ಬಂಗಾಳದಲ್ಲಿ ದಾಳಿ ಆಯಿತು ಅಂತ ಕೇಳ್ತಾ ಇದ್ವಿ. ನಂತರದ ದಿನಗಳಲ್ಲಿ ಅಸ್ಸಾಮಲ್ಲಿ ದಾಳಿ ಆಯಿತು, ಮತ್ತೆಲ್ಲೋ ಪೂರ್ವ ಘಟ್ಟಗಳಲ್ಲಿ ದಾಳಿ ಆಯಿತು ಅಂತ ಕೇಳ್ತಾ ಇದ್ವಿ. ತದನಂತರ ಕೇರಳದಲ್ಲಿ ದಾಳಿ ಆಯ್ತಾ ಇದೆ ಹಿಂದೂಗಳ ಮೇಲೆ ಅಂತ ಕೇಳ್ತಾ ಇದ್ವಿ. ಆದರೆ ಇವತ್ತು ಪ್ರತಿದಿನ ಕರ್ನಾಟಕದಲ್ಲಿ ಒಂದಲ್ಲ ಒಂದು ರೀತಿನಲ್ಲಿ ಹಿಂದೂಗಳ ಮೇಲೆ ದಾಳಿ ಆಗ್ತಾ ಇದೆ ಅಂತೇಳಿ ಮಾಧ್ಯಮಗಳು ವರದಿ ಮಾಡ್ತಾ ಇರ್ತಕ್ಕಂಥದ್ದು. ಇದನ್ನ ಯಾರೋ ವಿಶ್ವ ಹಿಂದೂ ಪರಿಷತ್ ಅವರೋ, ಬಜರಂಗ ದಳದವರೋ ಅಥವಾ ಇನ್ಯಾವುದೋ ಹಿಂದೂ ಸಂಘಟನೆಯವರು ಹೇಳಿರ್ತಕ್ಕಂಥದ್ದಲ್ಲ. ಪ್ರತಿದಿನ ತಾವು ಮಾಧ್ಯಮದವರು ಇವತ್ತು ತೋರಿಸ್ತಾ ಇದ್ದೀರಾ, ಎಲ್ಲೆಲ್ಲೋ ಹಿಂದೂಗಳ ಮೇಲೆ ದೌರ್ಜನ್ಯ ಆಗಿದೆ, ದಾಳಿ ಆಗಿದೆ ಅಂತ. ಏನು ಏನೋ ನಾವೆಲ್ಲ ಗಮನಿಸಿರ್ಬೋದು, ಏನು ಶಿವಮೊಗ್ಗದ ರಾಗಿಗುಡ್ಡದಲ್ಲಿ ಒಂದು ಈದ್ ಮಿಲಾದ್ನ ಸಂದರ್ಭದಲ್ಲಿ ಬಹಳ ವ್ಯವಸ್ಥಿತವಾಗಿ ಕೇವಲ ನಾಲ್ಕೇ ನಾಲ್ಕು ಹಿಂದೂ ಕುಟುಂಬಗಳ ರಸ್ತೆಯಲ್ಲಿ ಇದ್ವು. ಅವರನ್ನು ಪಲಾಯನ ಮಾಡಿಸ್ಬೇಕು ಅಂತ ಹೇಳ್ತಕ್ಕಂಥ ದೃಷ್ಟಿಯಿಂದ ಅವರ ಮೇಲೆ ದಾಳಿ ಮಾಡಿದರು. ಅದನ್ನು ಮರೆಯೋದ್ರ ಒಳಗಾಗಿ ಏನು ನಮ್ಮ ಬೆಂಗಳೂರಿನ ನಗರದ ಪೇಟೆಯಲ್ಲಿ ಒಬ್ಬ ಹಿಂದೂ ಯುವಕ ಹನುಮಾನ್ ಚಾಲೀಸವನ್ನು ಕೇಳಿಕೊಂಡು ಕೆಲಸವನ್ನು ಮಾಡ್ತಾ ಇದ್ದ. ಆತನ ಮೇಲೆ ಒಬ್ಬ ಜಿಬ ಜಿಹಾದಿ ಮಾನಸಿಕತೆಯ ಒಂದಷ್ಟು ಯುವಕರು ಹೋಗಿ ಏಕಾಏಕಿ ದಾಳಿಯನ್ನು ಮಾಡಿರ್ತಕ್ಕಂಥದ್ದು. ಅದಾದ ಕೆಲ ಕೇವಲ ಎರಡೇ ದಿನಗಳಲ್ಲಿ ಏನು ಎಲೆಕ್ಟ್ರಾನಿಕ್ ಸಿಟಿಯ ಬೆಟ್ಟಾಸ್ಪುರದಲ್ಲಿ ಒಬ್ಬ ದಿನಸಿ ಅಂಗಡಿಯಲ್ಲಿ ಏನು ತು ಅಳತೆ ಪ್ರಮಾಣದಲ್ಲಿ ಒಂಚೂರು ಹೆಚ್ಚು ಕಡಿಮೆ ಆಗಿದೆ ಅಂತೇಳಿ ಅವನ ಮೇಲೂ ಸಹ ಒಂದೇ ಧರ್ಮದವರು ಏಕಾಏಕಿ ದಾಳಿ ಮಾಡಿರ್ತಕ್ಕಂಥದ್ದು. ಅದಾದ ಕೇವಲ ಎರಡೇ ದಿನ ಇವತ್ತು ಏನು ಬೆಂಗಳೂರಿನ ಹೃದಯ ಭಾಗ ಏನು ಕೆಂಪೇಗೌಡರು ಶಾಂತಿಯುತವಾಗಿ ಬದುಕಬೇಕು ಇಡೀ ಸಮಾಜದವರು ಅಂತೇಳಿ ಬಹಳ ಸುಸಜ್ಜಿತವಾಗಿ ಕಟ್ಟಿದ್ರು. ಅಂಥ ಒಂದು ಐತಿಹಾಸಿಕ ಬೆಂಗಳೂರು ಏನು ಸಿಲಿಕಾನ್ ವ್ಯಾಲಿ ಅಂತೇಳಿ ಇಡೀ ವಿಶ್ವದ ಭೂಪಟದಲ್ಲಿ ಇವತ್ತು ಬೆಂಗಳೂರು ಪ್ರಖ್ಯಾತಿಯನ್ನು ಪಡೆದಿದೆ. ಅಂಥ ಬೆಂಗಳೂರಿನ ಹೃದಯ ಭಾಗ ಬನಶಂಕರಿಯಲ್ಲಿ ಬನಶಂಕರಿ ದೇವಾಲಯದ ಕೂಗಳತೆಯ ದೂರದಲ್ಲಿರ್ತಕ್ಕಂಥ ಪ್ರಗತಿಪುರದಲ್ಲಿ ಹಿಂದೂಗಳು ವಾಸ ಮಾಡೋದಕ್ಕೆ ಬಿಡ್ತಾ ಇಲ್ಲ ಅಂತ ಹೇಳಿದ್ರೆ ಇವತ್ತು ಪ್ರತಿಯೊಬ್ಬ ಹಿಂದೂ ಯೋಚನೆ ಮಾಡಬೇಕು, ನಾವಿವಾಗ ಎನ್ ಎಂಥ ಸಂದರ್ಭದಲ್ಲಿದ್ದೀವಿ, ನಾವು ಇನ್ನಾದ್ರೂ ಸಹ ಒಗ್ಗಟ್ಟಾಗಬೇಕು, ನಾವು ಸಂಘಟಿತರಾದರೆ ಮಾತ್ರ ನಾವು ಈ ದೇಶದಲ್ಲಿ ಬದುಕೋದಕ್ಕೆ ಸಾಧ್ಯ. ಯಾಕೆ ಅಂತ ಹೇಳಿದ್ರೆ ಇವತ್ತು ಹಿಂದೂಗಳು ಏನಾದ್ರೂ ಒಂದು ದೇಶ ಇದೆ ಅಂತ ಹೇಳಿದ್ರೆ ಅದು ಕೇವಲ ಭಾರತ ಮಾತ್ರ. ಇವತ್ತು ಮುಸಲ್ಮಾನರಿಗೆ ಅಂತೇಳಿ ಸುಮಾರು ಅರವತ್ತಾರಕ್ಕೂ ಹೆಚ್ಚು ಇಸ್ಲಾಮಿಕ್ ರಾಷ್ಟ್ರಗಳಿದೆ. ಅದೇ ರೀತಿಯಲ್ಲಿ ಕ್ರೈಸ್ತರಿಗೆ ಸುಮಾರು ಎಪ್ಪತ್ತಕ್ಕೂ ಹೆಚ್ಚು ರಾಷ್ಟ್ರಗಳಿದೆ. ಅವರೇನಾದ್ರೂ ಭಾರತದಲ್ಲಿ ಇರೋದಕ್ಕೆ ಇಚ್ಛೆ ಇಲ್ಲ ಅಂತ ಹೇಳಿದ್ರೆ ಅವರಿಗೆ ಇಸ್ಲಾಮಿಕ್ ರಾಷ್ಟ್ರಗಳು, ಕ್ರೈಸ್ತ ರಾಷ್ಟ್ರಗಳು ಆಶ್ರಯವನ್ನು ಕೊಡುತ್ತೆ. ಬೆಂಗಳೂರಿನ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಕಾರ್ಯಕರ್ತ ರುದ್ರೇಶನ ಹತ್ಯೆ ಆಗಿರುತ್ತೆ. ಆ ರುದ್ರೇಶ್ ಹತ್ಯೆಯ ಆರೋಪಿ ದಕ್ಷಿಣ ಆಫ್ರಿಕಾದಲ್ಲಿ ತಲೆಮರೆಸ್ಕೊಂಡಿರ್ತಾನೆ. ಅಂತ ಹೇಳಿದ್ರೆ ಒಬ್ಬ ಮುಸಲ್ಮಾನನಿಗೆ ಎಲ್ಲಿ ಬೇಕಾದರೂ ಆಶ್ರಯ ಸಿಗುತ್ತೆ. ಆದರೆ ನಾವು ಹಿಂದೂಗಳು ಯಾರಾದ್ರೂ ನಾವು ಬೇರೆ ದೇಶಕ್ಕೆ ಹೋಗಿ ಆಶ್ರಯವನ್ನು ಪಡಿತೀವಿ ಅಂತ ಹೇಳಿದ್ರೆ ಅದು ನಮ್ಮ ಮೂರ್ಖತನ ಆಗುತ್ತೆ.